ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಒಂಬತ್ತು. ತನ್ನ ತುಟಿಗಳನ್ನು ತನ್ನ ನಾಲಿಗೆಯಿಂದ ಸವರಿಕೊಂಡ. ಇದೇ ತುಟಿಗಳಿಂದಲ್ಲವೇ ಅವಳ ತುಟಿಯ ಜೇನನ್ನು ಹೀರಿದ್ದು. ಅದೊಂದು ಸುಮಧುರ ಸ್ವಪ್ನ ಎನಿಸಿತವನಿಗೆ. ಅಬ್ಬಾ, ಅದೆಷ್ಟು ಸಿಹಿಯಾಗಿದ್ದಾಳೆ ಹುಡುಗಿ. ಈ ಪ್ರಪಂಚದಲ್ಲಿರುವ ಮಧುವೆಲ್ಲ ತನ್ನ ತುಟಿಗಳಲ್ಲೇ ತುಂಬಿಸಿಟ್ಟುಕೊಂಡಿದ್ದಾಳೇನೋ ಎನಿಸಿತ್ತು ಆಗ ಆ ಕ್ಷಣದಲ್ಲಿ. ಅಮಿತಾ ಕೂಡ ಅಲ್ಲೇ ಇದ್ದಳಲ್ಲ, ತಪ್ಪು ಮಾಡಿದ್ದು ಅಲ್ಲದೆ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಅದು ಆಂಟಿ, ಅಮಿತಾ ಮತ್ತು ನೀರಜ್ ಸೇರ್ಕೊಂಡು ಮಾಡಿರೋದು ಅವಳು ನಿರ್ಭಯಳಾಗಿ ಉತ್ತರಿಸಿದಳು. ಪದ್ಮಾ ಅವರಿಗೀಗ ಅಮಿತಾ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಸೇರಿ ಅವಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲರಿಗೂ ಅವಳ ಮೇಲೆ ಯಾಕಂತ ದ್ವೇಷ? ಯಾಕೆ ಅವಳು ನಿಮಗೆಲ್ಲ ಏನ್ ಮಾಡಿದಾಳೆ? ಮೊನ್ನೆ ನೋಡಿದ್ರೆ ಎಲ್ಲರೂ ಸೇರಿ ಅವಳ ಬಟ್ಟೆಯನ್ನ ಹಾಳು ಮಾಡಿದ್ರಿ. ರೂಮ್ನಿಂದ ಅವಳ ಬಟ್ಟೆಯನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಅವಳು ನನ್ಜೊತೆ ಅಡುಗೆ ಮನೆಯಲ್ಲಿದ್ಲು. ಆದ್ರೆ ನೀನು? ನಿಂಗೆ ಅದಾಗ್ಲೇ ತಿಂಡಿ ಕಾಫಿ ತಿಂದು ಕುಡಿದು ಆಗಿತ್ತು. ಅಡಿಗೆ ಮನೆಯಲ್ಲಿ ನನಗೆ ಕೆಲಸಕ್ಕೆ ಸಹಾಯ ಮಾಡು ಅಂತ ನಾನು ಹೇಳಿದಾಗ ನಂಗೆ ತುಂಬ ಓದಿಕೊಳ್ಳೋದಿದೆ ಅತ್ತೆ, ನಾನು ರೂಮ್ನಲ್ಲಿ ಕೂತು ಓದ್ಕೋತೀನಿ ಅಂತ ಹೇಳಿದ್ದೆ ಅಲ್ವಾ? ನನ್ನ ಹತ್ರ ಹಾಗೆ ಹೇಳಿ ರೂಮ್ಗೆ ಬಂದಿದ್ದೆ. ನೀನು ಅಲ್ಲೇ ಇದ್ದೆ ಅಲ್ವಾ? ಮತ್ತೆ ಅದು ಅವಳ ಸೂಟ್ಕೇಸ್ ಅಂತ ನಿಂಗೆ ಅಲ್ವಾ ಗೊತ್ತಿದ್ದಿದ್ದು? ಅವರಿಗೆ ಹೇಳಿದ್ದು ನೀನೇ ಅಲ್ವಾ? ನಂಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೀಯಾ? ನಾನೇನಾದ್ರೂ ನಿನ್ನನ್ನ ಗದರಿದ್ರೆ ನಿನ್ನ ತಂದೆ ತಾಯಿ ಹತ್ತಿರ ಹೇಳಿ ನನಗೆ ಮಾವನ ಕೈಯಲ್ಲಿ ಬೈಸ್ತೀಯಾ? ನೀನಾಡೋ ಆಟ ಎಲ್ಲ ನಂಗೆ ಗೊತ್ತು. ಆದ್ರೂ ಸುಮ್ಮನಿದ್ದೀನಿ ಅಂದ್ರೆ ಒಂದು ಮನೆ ಅಂದ್ಮೇಲೆ ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು. ನನ್ನಿಂದಾಗಿ ಮನೆಯಲ್ಲಿ ಜಗಳ ಆಗ್ಬಾರ್ದು ಅಂತ. ಬದಲಾಗಿ ನಾನು ಕೈಲಾಗದವಳು ಅಂತ ಅಲ್ಲ. ನೀನು ಮಾಡಿದ್ದನ್ನ ನಾನು ನಿಮ್ಮ ಮಾವನ ಹತ್ರ ಹೇಳ್ಬಹುದು. ಒಂದು ವೇಳೆ ಮಾವ ನಿನ್ನ ಮುದ್ದಿನ ಸೊಸೆ ಅಂತ ಏನೂ ಬೈಯದೇ ಇದ್ರೂ ಅವನು ಸುಮ್ಮನೆ ಇರ್ತಾನೆ ಅಂತ ಅನ್ಕೊಂಡಿದ್ದೀಯಾ? ನನ್ ಮಗ ಖಂಡಿತ ನಿಂಗೆ ಕ್ಲಾಸ್ ತಗೊಂಡೇ ತಗೋತಾನೆ. ಅವಳು ಅಷ್ಟೇ ಬರೀ ಪಾಪದ ಹುಡುಗಿ, ಅವಳಿಗೆ ಯಾರೂ ಇಲ್ಲ ಅಂತ ಅವಳಿಗೆ ತೊಂದರೆ ಕೊಡೋಕೆ ಹೋದ್ರೆ ನಾನು ಸುಮ್ಮನೆ ಇರಲ್ಲ. ತಪ್ಪು ಮಾಡಿದ್ಮೇಲೆ ಹೇಳೋ ಧೈರ್ಯ ಇರ್ಬೇಕು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸುಳ್ಳು ಬೇರೆ ಹೇಳ್ತಾ ಇದ್ದೀಯಾ ಸಿಟ್ಟಿನಿಂದಲೇ ಅವಳನ್ನು ಗದರಿಸಿದರು. ಅತ್ತೆ ಸಿಟ್ಟಿನಿಂದ ಗದರಿದಾಗ ಅವಳ ಮುಖ ಚಿಕ್ಕದಾಯಿತು. ಅತ್ತೆ, ಅದು ಆ ಮಕ್ಕಳು ಬಂದು ಸ್ನಿಗ್ಧಾಳ ಸೂಟ್ಕೇಸ್ ಯಾವುದು ಅಂತ ಕೇಳಿದ್ರು. ನಾನು ಅದು ಅಂತ ತೋರಿಸಿದೆ ಅಷ್ಟೇ. ಅವಳೇ ಅವರತ್ರ ಏನಾದರೂ ಕೇಳಿದ್ಲೇನೋ ಅಂತ ನಾನು ಅವರಿಗೆ ಯಾವುದು ಅಂತ ತೋರಿಸಿದ್ದು. ಅವರು ಅಂತಹ ಕೆಲಸ ಮಾಡ್ತಾರೆ ಅಂತ ನಂಗೆ ಗೊತ್ತಿದ್ರೆ ತೋರಿಸ್ತಾನೇ ಇರಲಿಲ್ಲ ಎಂದು ಹೇಳಿ ತನ್ನನ್ನು ತಾನು ಸಮಜಾಯಿಷಿಕೊಂಡಳು ಅಮಿತಾ. ಆಂಟಿ, ನಾನು ಬಂದಾಗಿಂದ ಎಲ್ಲರೂ ನನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾನೇನು ಇಲ್ಲಿ ಪರ್ಮನೆಂಟಾಗಿ ಉಳಿಯೋಕೆ ಅಂತ ಬಂದಿಲ್ಲ. ನಂಗೆ ಇಲ್ಲಿ ಉಳಿಯೋಕೆ ಇಷ್ಟಾನೂ ಇಲ್ಲ. ನಾನೀಗ್ಲೇ ನನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇವತ್ತಿನ ರಾತ್ರಿಯ ಬಸ್ಗೆ ಹುಬ್ಬಳ್ಳಿಗೆ ಹೊರಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಉಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀವು ನನ್ನ ತಪ್ಪು ತಿಳ್ಕೋಬೇಡಿ ಆಂಟಿ ಎಂದು ಸ್ನಿಗ್ಧಾ ಹೇಳುವುದಕ್ಕೂ ವಿರಾಟ್ ಆ ರೂಮ್ನೊಳಗೆ ಪ್ರವೇಶಿಸುವುದಕ್ಕೂ ಸರಿ ಹೋಯಿತು. ಸ್ನಿಗ್ಧಾ, ನೀನ್ಯಾಕೆ ಹೋಗ್ತೀಯಾ? ನಿನ್ನನ್ನ ಇಲ್ಲಿಂದ ಕಳಿಸೋಕೆ ಕೆಲವರು ಪ್ಲಾನ್ ಮಾಡ್ಕೊಂಡು ನಿಂಗೆ ತೊಂದರೆ ಕೊಡ್ತಾ ಇರೋದು. ಅಷ್ಟಕ್ಕೆ ನೀನು ಹೆದರಿ ಓಡಿ ಹೋದ್ರೆ ನಿನ್ನ ವೈರಿಗಳಿಗೆ ತುಂಬಾ ಖುಷಿಯಾಗುತ್ತೆ. ಕಷ್ಟ ಬಂದಾಗ ಧೈರ್ಯವಾಗಿ ಎದುರಿಸಬೇಕು. ಆಗ ಜಯ ನಮ್ಮದಾಗುತ್ತೆ. ಅದರ ಬದಲಾಗಿ ನೀನು ಅದಕ್ಕೆ ಹೆದರಿ ಓಡಿ ಹೋದ್ರೆ ಅದರ ಲಾಭವನ್ನ ಅವರು ಪಡ್ಕೋತಾರೆ. ನಿಂಗೆ ಪಲಾ ಪಲಾಯನವಾದಿ ಆಗೋಕೆ ಇಷ್ಟಾನಾ ಎಂದು ಅವಳನ್ನು ಕೇಳಿದ ಬಳಿಕ.
ಅಮಿತಾಳನ್ನು ಉದ್ದೇಶಿಸಿ ತಾಯಿಯ ಬಳಿ ಹೇಳಿದ. ಅಮ್ಮ, ನಿಮ್ಮ ಮಾತುಗಳನ್ನೆಲ್ಲ ನಾನು ಕೇಳಿಸ್ಕೊಂಡೆ. ಈ ಹುಡುಗಿನ ಅದ್ಹೇಗಾದ್ರೂ ಮಾಡಿ ನಮ್ಮ ಮನೆಯಿಂದ ಕಳಿಸ್ಬೇಕು ಅಂತ ಯಾರೆಲ್ಲ ಸೇರಿ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ನಂಗೂ ಗೊತ್ತಾಗಿದೆ. ಅದ್ಯಾರು ಎಷ್ಟು ಟಾರ್ಚರ್ ಕೊಟ್ರೂ ಅವಳನ್ನ ನಾನು ಇಲ್ಲಿಂದ ಹೋಗೋಕೆ ಬಿಡೋದಿಲ್ಲ ಅಂತ ಅವರಿಗೆ ಅರ್ಥ ಆದ್ರೆ ಸಾಕು. ಅವನು ತನ್ನನ್ನೇ ಉದ್ದೇಶಿಸಿ ಹೇಳಿದ್ದು ಎಂದು ಅಮಿತಾಗೆ ಈಗ ಅರ್ಥವಾಗಿತ್ತು. ಸ್ನಿಗ್ಧ ಇಂದೇ ಹುಬ್ಬಳ್ಳಿಗೆ ಹೊರಡುವ ಉದ್ದೇಶದಿಂದ ತನ್ನ ಬಟ್ಟೆಗಳನ್ನು ಸೂಟ್ಕೇಸ್ಗೆ ತುಂಬಿಸುತ್ತಿದ್ದಳು. ತಾನು ಇಷ್ಟು ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದರೂ ಅವಳು ತನ್ನ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಹೊರಡುತ್ತಿರುವುದನ್ನು ಕಂಡು ವಿರಾಟ್ಗೆ ಸಿಟ್ಟು ಉಕ್ಕಿ ಬಂದಿತ್ತು. ಅವನು ಸೀದಾ ಹೋಗಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ನಾನು ಹೇಳಿದ್ದು ನಿಂಗೆ ಕೇಳಿಸ್ತಾ ಇಲ್ವಾ ಅಥವಾ ಬೇಕು ಅಂತಲೇ ಕಿವಿ ಕೇಳಿಸದವಳ ಹಾಗೆ ಇದ್ದೀಯಾ? ಮಾಲತಿ ಆಂಟಿ ಆಗ ನಂಗೆ ಕಾಲ್ ಮಾಡಿದ್ರು. ನಾಡಿದ್ದು ಶುಕ್ರವಾರ ಅವರು ಬರ್ತಾ ಇದ್ದಾರಂತೆ. ನನ್ನ ಮಗಳು ನಿಮ್ಮ ಮನೆಯಲ್ಲೇ ಇರ್ಲಿ ಅಂತ ನನ್ಹತ್ರ ಹೇಳಿದ್ದಾರೆ ಎಂದು ಅವಳ ಬಳಿ ಹೇಳಿದಾಗ, ಈಗ ಯಾರು ನನ್ನ ತಡೆಯೋಕೆ ಬಂದ್ರೂ ನಾನು ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ನೀವು ನನ್ನ ಕೈ ಬಿಡಿ, ನಂಗೆ ಕೈ ನೋವಾಗುತ್ತೆ. ಎಲ್ಲ ನಿಮ್ಮಿಂದಾನೇ ಆಗಿದ್ದು. ಆ ಬ್ಯಾಟ್ ಬಾಲ್ ಕೊಟ್ಟಿದ್ರೆ ನೀರಜ್ ನಂಗೆ ಕಾಟ ಕೊಡ್ತಾ ಇರ್ಲಿಲ್ಲ. ಬಂದಾಗಿಂದ ನೋಡ್ತಾ ಇದ್ದೀನಿ, ಇಲ್ಲಿ ಎಲ್ಲರೂ ಸೇರಿ ನನ್ನ ಬದುಕೋಕೆ ಬಿಡ್ತಾ ಇಲ್ಲ. ಅಂದ್ಮೇಲೆ ನಾನ್ಯಾಕೆ ಇಲ್ಲಿರ್ಬೇಕು? ಅಪ್ಪ ಅಮ್ಮ ಬೆಂಗಳೂರಿಗೆ ಬರ್ತಾ ಇದ್ರೆ ಬರ್ಲಿ, ನಾನಂತೂ ಒಬ್ಬಳೇ ಆದ್ರೂ ಸರಿ ನಮ್ಮ ಮನೆಯಲ್ಲಿ ಇರ್ತೀನಿ, ಹುಬ್ಬಳ್ಳಿಯಲ್ಲೇ ಇರ್ತೀನಿ ಕಡಾಖಂಡಿತವಾಗಿ ಸ್ವರದಲ್ಲಿ ಹೇಳಿದಳು ಸ್ನಿಗ್ಧ. ಅವಳ ಮಾತು ಅವನಿಗೆ ರುಚಿಸಿದಂತೆ ಕಾಣಲಿಲ್ಲ. ಅಮ್ಮ, ನೋಡಮ್ಮ, ನಾನು ಹೇಳಿದ್ರೆ ಕೇಳ್ತಿಲ್ಲ. ನೀನ್ಯಾಕೆ ಸುಮ್ಮನೆ ಕೂತಿದ್ಯಾ? ನೀನಾದ್ರೂ ಹೇಳ್ಬಾರ್ದಾ? ತಾಯಿಯತ್ತ ನೋಡುತ್ತಾ ಹೇಳಿದ ವಿರಾಟ್. ಪದ್ಮಾ ಅವರಿಗೆ ಏನು ಹೇಳಬೇಕೆಂದು ಗೊತ್ತಾಗುತ್ತಿಲ್ಲ. ಅವಳನ್ನು ತಮ್ಮ ಮನೆಯಲ್ಲಿ ಉಳಿಸಿಕೊಳ್ಳುವ ಆಸೆ. ಆದರೆ ಅವಳು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹೊರಡುತ್ತಿದ್ದಾಳೆ. ಅವಳತ್ತ ಅಸಹಾಯಕ ನೋಟ ಬೀರಿದರು ಪದ್ಮಾ. ಅಮಿತಾ, ಆ ನೀರಜ್ ನಿನ್ನ ಫ್ರೆಂಡ್ ತಾನೆ? ಅವನಹತ್ರ ಬರೋಕೆ ಹೇಳು. ಅವನು ತನ್ನ ತಪ್ಪನ್ನ ಒಪ್ಕೋಬೇಕು. ಸ್ನಿಗ್ಧಾಳ ಕ್ಷಮೆ ಕೇಳಿದ್ರೆ ಆ ಬ್ಯಾಟ್ ಬಾಲನ್ನು ಅವನಿಗೆ ಕೊಡ್ತೀನಿ. ಇಲ್ಲಾಂದ್ರೆ ಕೊಡೋಕೆ ಆಗಲ್ಲ. ಮಾತ್ರ ಅಲ್ಲ, ಇನ್ಮುಂದೆ ಯಾರು ಅವಳ ತಂಟೆಗೆ ಬರ್ತಾರೋ ಅವರನ್ನ ಹುಟ್ಟಿಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಷ್ಟೇ. ಅವನು ಅಷ್ಟು ಹೇಳುತ್ತಲೇ ಅಮಿತಾ ನೀರಜ್ಗೆ ಕರೆ ಮಾಡಲು ಆ ರೂಮ್ನಿಂದ ಹೊರಗೆ ಹೋದಳು. ಬಳಿಕ ವಿರಾಟ್ ಸ್ನಿಗ್ಧಾಳತ್ತ ತಿರುಗಿ ಹೇಳಿದ. ಸ್ನಿಗ್ಧ, ನಿನ್ನತ್ರ ಮತ್ತೆ ಕೊನೆಯದಾಗಿ ಹೇಳ್ತೀನಿ. ಇವತ್ತಿಂದ ನಿಂಗೆ ಈ ಮನೆಯಲ್ಲಿ ಯಾರು ತೊಂದರೆ ಕೊಡದೆ ಇರೋ ಹಾಗೆ ನಾನು ನಿನ್ನ ನೋಡ್ಕೋತೀನಿ ಅಂತ ನಿಂಗೆ ಭರವಸೆ ಕೊಡ್ತೀನಿ. ನೀನು ಈ ಮನೆಯಲ್ಲಿ ಇರುವಷ್ಟು ದಿನ ನೀನು ನನ್ನ ಜವಾಬ್ದಾರಿ. ಯಾವತ್ತು ನಾನು ನನ್ನ ಜವಾಬ್ದಾರಿ ನಿಭಾಯಿಸೋಕೆ ಅಸಮರ್ಥನಾಗ್ತೀನೋ, ಹಾಗಂತ ನಿಂಗೆ ಅನಿಸುತ್ತೋ ಆ ದಿನ ನೀನು ಧಾರಾಳವಾಗಿ ಈ ಮನೆಯಿಂದ ಹೋಗ್ಬಹುದು. ನಂಗೆ ನಿನ್ನ ಕಣ್ಣೀರು ಯಾವಾಗ್ಲೂ ಇಷ್ಟಾನೇ ಆಗಲ್ಲ. ಅಮ್ಮ, ನಿನ್ನ ಮುಂದೆನೇ ಹೇಳ್ತಾ ಇದ್ದೀನಿ. ಈ ಹುಡುಗಿಗೆ ನಾನು ಆಸರೆಯಾಗಿರ್ಬೇಕು ಅಂತ ಇದ್ದೀನಿ. ಅದಕ್ಕೆ ಯಾರು ಅಡ್ಡಿ ಬಂದ್ರೂ ನಾನು ಕೇರ್ ಮಾಡಲ್ಲ. ಇವತ್ತಿನಿಂದ ಅವಳ ಸಂಪೂರ್ಣ ರಕ್ಷಣೆ ನಂಗೆ ಬಿಟ್ಟಿದ್ದು. ಕಣ್ಣೀರು ಹಾಕುತ್ತಾ ಹೊರಡುತ್ತಿದ್ದ ಅವಳನ್ನು ತಡೆದು ತನ್ನ ತೋರುಬೆರಳುಗಳಿಂದಲೇ ಅವಳ ಕಣ್ಣೀರನ್ನು ಒರೆಸಿದ. ನಿಂಗೆ ನೋವಾದ್ರೆ, ನೀನು ಕಣ್ಣೀರು ಹಾಕಿದ್ರೆ ಆ ಕಣ್ಣೀರಿನ ಬಿಸಿ ಅದು ನೇರವಾಗಿ ತಾಗೋದು ಇಲ್ಲಿಗೆ ಎಂದು ತನ್ನ ಎದೆಯನ್ನು ಮುಟ್ಟಿ ತೋರಿಸಿಕೊಂಡ. ಅವನ ತಾಯಿ ಅಲ್ಲೇ ಇದ್ದರೂ ಅವರ ಮುಂದೆ ಅವನು ಹೇಳಿಕೊಳ್ಳುತ್ತಿದ್ದ. ಅವನಿಗೆ ಹಾಗೆ ಹೇಳಲು ಯಾವ ಸಂಕೋಚವೂ ಇರಲಿಲ್ಲ. ಅವನ ಧೈರ್ಯ ಕಂಡು ಅವಳು ನಿಬ್ಬೆರಗಾಗಿ ಅವನನ್ನೇ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿದ್ದಳು. ನಾನು ಇಷ್ಟು ಹೇಳಿದ್ಮೇಲೂ ನನ್ನ ಮಾತು ಮೀರಿ ನೀನು ಹುಬ್ಬಳ್ಳಿಗೆ ಹೊರಟು ಹೋದ್ರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅಷ್ಟಕ್ಕೂ ನಿನ್ನ ತಡೆಯೋಕೆ ನಾನು ಯಾರು ಅಲ್ವಾ? ನಿಂಗೆ ಅದು ಇಷ್ಟ ಆದ್ರೆ ನಾನು ನಿನ್ನನ್ನ ತಡೆಯಲ್ಲ. ನಿಂಗೆ ಹೇಗೆ ಇಷ್ಟಾನೋ ಹಾಗೆ ಮಾಡು ಎಂದು ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರಟು ಹೋಗಿದ್ದ ವಿರಾಟ್. ಅವನು ಹಾಗೆ ಹೇಳುವಾಗ ತುಂಬ ನೊಂದುಕೊಂಡು ಹೇಳಿದ್ದಾನೆ ಎಂದು ಅವನ ಸ್ವರದಿಂದಲೇ ಅವಳಿಗೆ ಅರ್ಥವಾಗಿಬಿಟ್ಟಿತ್ತು. ಅಂತಿಮ ನಿರ್ಧಾರವನ್ನು ಅವಳಿಗೇ ಬಿಟ್ಟಿದ್ದ ವಿರಾಟ್. ಆದರೂ ಅವನ ಮಾತು ಮೀರಿ ಒಂದು ಹೆಜ್ಜೆ ಮುಂದೆ ಇಡಲು ಅವಳಿಗೆ ಸಾಧ್ಯವಾಗುತ್ತಿಲ್ಲ. ಯಾಕೆ? ಅದಕ್ಕೆ ಉತ್ತರ ಸಿಗಲಿಲ್ಲ. ಅವನು ತನ್ನನ್ನು ಬಳಸಿ ಬಿಡುವ ಯೋಚನೆಯವನಲ್ಲ. ತನಗೆ ಕೊನೆಯವರೆಗೂ ಆಸರೆ ಕೊಡಬೇಕೆಂಬುದು ಅವನ ಮನಸ್ಸಲ್ಲಿದೆ ಎಂಬುದನ್ನು ಅವನ ತಾಯಿಯ ಮುಂದೆಯೇ ಸ್ಪಷ್ಟಪಡಿಸಿದ್ದ. ಆದರೆ ಅವನ ಮನೆಯವರಿಗೆ ಇದು ಒಪ್ಪಿಗೆಯಿಲ್ಲ ಎಂಬುದು ಅವರಿಬ್ಬರಿಗೆ ಮಾತ್ರ ಅಲ್ಲ, ಪದ್ಮಾ ಅವರಿಗೂ ಗೊತ್ತಿತ್ತು. ಹಾಗಾದರೆ ಮಗ ಈ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನಾ? ಹಾಗೊಂದು ವೇಳೆ ಆಗಿದ್ದಲ್ಲಿ? ಮುಂದೆ ಅದರ ಪರಿಣಾಮವನ್ನು ಯೋಚಿಸುವಾಗಲೇ ಪದ್ಮಾ ಅವರಿಗೆ ಇನ್ನಿಲ್ಲದ ಆತಂಕ ಉಂಟಾಗಿತ್ತು. ಅವರು ಆತಂಕದಿಂದಲೇ ಮಗ ಹೋದ ದಾರಿಯತ್ತ ನೋಡುತ್ತಾ ನಿಂತಿರಲು ಸ್ನಿಗ್ಧಾಗೆ ತಾನೇನು ಮಾಡಬೇಕೆಂಬುದೇ ತಿಳಿಯದೆ ನಿಂತಲ್ಲೇ ಶಿಲೆಯಂತೆ ನಿಂತುಬಿಟ್ಟಿದ್ದಳು. ಅವನು ಅಷ್ಟು ಹೇಳಿದ ಮೇಲೆ ಅವಳಿಗೆ ಹೊರಡುವ ಮನಸ್ಸಾಗಲಿಲ್ಲ. ಪದ್ಮಾ ಅವರು ಅವಳೇನು ಮಾಡುತ್ತಾಳೆ ಎಂದು ನೋಡುತ್ತಾ ಇದ್ದರು. ಸ್ನಿಗ್ಧಾ ತನ್ನ ಸೂಟ್ಕೇಸನ್ನು ಬದಿಗಿರಿಸಿ ಬೆಡ್ ಮೇಲೆ ಬಂದು ಶೂನ್ಯದತ್ತ ನೋಡುತ್ತಾ ಕುಳಿತಿದ್ದಳು. ಆ ಹುಡುಗಿಯ ಮುಖ ನೋಡಿ ಅವಳ ಬಳಿ ಬಂದು ಅವಳ ಪಕ್ಕದಲ್ಲಿ ಕುಳಿತು ಅವಳ ಬೆನ್ನು ಸವರುತ್ತಾ ಹೇಳಿದರು ಪದ್ಮಾ. ನನ್ನ ಮಗ ಇದುವರೆಗೂ ಯಾರನ್ನೂ ಹಚ್ಚಿಕೊಂಡಿಲ್ಲ. ಅದ್ಯಾಕೋ ಗೊತ್ತಿಲ್ಲ, ನಿನ್ನನ್ನು ಕಂಡ್ರೆ ಆಗ್ತಾನೇ ಇರ್ಲಿಲ್ಲ ಅವನಿಗೆ. ಆದರೆ ಈ ಬಾರಿ ಮಾತ್ರ ತುಂಬಾ ವಿಚಿತ್ರವಾಗಿ ಆಡ್ತಾನೆ. ನಿನ್ನ ಬಗ್ಗೆ ಮೃದು ಭಾವನೆ ತೋರಿಸ್ತಿದ್ದಾನೆ. ನೀನೀಗ ಹೊರಟುಹೋದ್ರೆ ಅವನಿಗೆ ಮಾತ್ರ ಅಲ್ಲ, ನಂಗೂ ತುಂಬಾ ಬೇಜಾರಾಗುತ್ತೆ. ನೀನು ಹುಟ್ಟಿದಾಗಿನಿಂದ ನಿನ್ನ ನೋಡ್ತಾ ಇದ್ದೀನಿ. ನೀನು ಬೆಳೆದು ದೊಡ್ಡವಳಾಗಿರಬಹುದು. ಆದರೆ ನನ್ನ ಪಾಲಿಗೆ ನೀನು ಇನ್ನೂ ಹಾಲುಗಲ್ಲದ ಮುಗ್ಧ ಮಗು. ನಂಗೆ ವೈಶಾಲಿ ಬೇರೆಯಲ್ಲ, ನೀನು ಬೇರೆಯಲ್ಲ. ನನ್ನ ಮಾತು ನಿಂಗೆ ಅರ್ಥವಾಗಿದೆ ಅಂತ ಅನ್ಕೋತೀನಿ ಎಂದು ಹೇಳಿ ಅವಳ ತಲೆ ನೇವರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತರು ಪದ್ಮಾ. ಅವರು ಮಗನನ್ನು ಅರಸುತ್ತಾ ಅವನ ರೂಮಿಗೆ ಹೊರಟರು. ವಿರಾಟ್ ಅಲ್ಲಿಂದ ಹೊರಟವನು ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದ. ಎಲ್ಲರೂ ತನಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಹೇಳಿದಳಲ್ಲ, ಅವಳ ಫೋನ್ ಕಾಣೆಯಾಗಿದ್ದು ಈಗೇನೋ ಸಿಕ್ಕಿತ್ತು. ಅದನ್ನು ಮರದ ಮೇಲಿಂದ ಮಗ ತೆಗೆದುಕೊಟ್ಟಿರಬಹುದು. ಆಗ ಅವನೇನಾದರೂ ಅವಳನ್ನು ಬೈದಿರಬಹುದೇ? ಅವಳ ಮುಖ ಅತ್ತಂತೆ ಕಾಣಿಸಿತ್ತು ಆಗ ಪದ್ಮಾ ಅವರಿಗೆ. ಅಮಿತಾ ಕೂಡ ಅಲ್ಲೇ ಇದ್ದುದರಿಂದ ಹೆಚ್ಚೇನೂ ಕೇಳಲು ಸಾಧ್ಯವಾಗಿರಲಿಲ್ಲ. ಮಗ ಏನಾದರೂ ಬೈದಿರಬಹುದೇ? ಅಥವಾ ಇನ್ನೇನಾದರೂ ತೊಂದರೆ ಕೊಟ್ಟಿದ್ದಾನಾ? ಆ ಹುಡುಗಿಯನ್ನು ಕೇಳಿದರೆ ಅವಳು ಬಾಯಿ ಬಿಡುವುದಿಲ್ಲ. ಅವನನ್ನು ವಿಚಾರಿಸಬೇಕಾಗಿತ್ತು. ಅವರು ಮಗನ ರೂಮಿನ ಬಾಗಿಲು ಬಡಿಯಲು ಅವನು ಬಾಗಿಲು ತೆಗೆದಿದ್ದ. ಅವನ ಮುಖದಲ್ಲಿ ಬೇಸರದ ದಟ್ಟ ಛಾಯೆ ಕಾಣಿಸಿತು ಪದ್ಮಾ ಅವರಿಗೆ. ಏನಾಗಿದೆ ಈ ಹುಡುಗನಿಗೆ? ಯಾಕೋ ಬೇಜಾರು ಮಾಡ್ಕೊಂಡೆ? ಅವಳು ನಿನ್ನೆ ಕೂಡ ಹುಬ್ಬಳ್ಳಿಗೆ ಹೋಗ್ತೀನಿ ಅಂತ ಹೊರಟಿದ್ಲು. ಹೋದ್ಲಾ? ಇಲ್ಲ ತಾನೆ? ಅವಳು ಒಂಟಿಯಾಗಿ ಬೆಳೆದಿದ್ದಾಳೆ. ನಮ್ಮ ಹಾಗೆ ತುಂಬು ಕುಟುಂಬದ ಅಭ್ಯಾಸ ಇಲ್ಲ ಅವಳಿಗೆ. ಒಬ್ಬಳೇ ಮಗಳು ಅಂತ ತುಂಬಾ ಮುದ್ದುಮಾಡಿ ಬೆಳೆಸಿದ್ದಾರೆ. ಬೈದು ಗದರಿ ಅವಳಿಗೆ ಅಭ್ಯಾಸ ಇಲ್ಲ. ಅದಕ್ಕಾಗಿ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಬೇಗ ನೊಂದ್ಕೋತಾಳೆ. ಅದೊಂದು ಪುಟ್ಟ ಮಗು ಕಣೋ. ಮಗುವಿನ ಮುಗ್ಧತೆ ಅವಳ ಮುಖದಲ್ಲೂ ಕಾಣೋದು. ಆ ಮಗೂದೇನೂ ತಪ್ಪಿಲ್ಲ ಎಂದು ಪದ್ಮಾ ಅವರು ಹೇಳಿದಾಗ ತಾಯಿಯ ಮಾತು ಕೇಳುತ್ತಲೇ ಅವನು ಕಣ್ಣು ಕಿರಿದು ಮಾಡಿ ತಾಯಿಯನ್ನು ಪ್ರಶ್ನಿಸಿದ. ಅಮ್ಮ, ಆ ಮಗುವಿಗೆ ಎಷ್ಟು ವರ್ಷ? ನನ್ನ ಕಣ್ಣಿಗಂತೂ ಚಿಕ್ಕ ಮಗು ಹಾಗೆ ಕಾಣಿಸ್ತಾ ಇಲ್ಲ. ಅದಕ್ಕಾಗಿ ಕೇಳ್ತಾ ಇದ್ದೀನಿ. ಪದ್ಮಾ ಅವರ ಮುಖದಲ್ಲೀಗ ನಗು ಅರಳಿತು. ಅವಳಿಗೆ ಮೊನ್ನೆ ಏಪ್ರಿಲ್ ಮೂವತ್ತಕ್ಕೆ ಹದಿನೆಂಟು ವರ್ಷ ಆಯಿತು. ಅವಳಿಗೀಗ ಹದಿನೆಂಟನೇ ವರ್ಷ. ಅಂದ್ರೆ ಮೆಜಾರಿಟಿಗೆ ಬಂದಿದ್ದಾಳೆ ಅಂತ ಆಯಿತು. ನೀನು ಹೇಳಿದಷ್ಟು ಪುಟ್ಟ ಮಗು ಅಲ್ಲ, ದೊಡ್ಡವಳಾಗಿದ್ದಾಳೆ. ನೀನು ಹೇಳಿದ್ದು ಒಂದು ಸರಿ. ಅವಳು ಮುಗ್ಧೆ ಅನ್ನೋದನ್ನ ನಾನು ಒಪ್ಕೋತೀನಿ. ಅದನ್ನ ನಮ್ಮನೇಲಿ ಎಲ್ರೂ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ನಾನು ನಿಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೂ ಅದೇಕೋ ನಾನು ಹೇಳಿದ್ದು ಒಂದೂ ಅರ್ಥ ಆಗಲ್ಲ ಆ ಹುಡುಗಿಗೆ. ಅಮ್ಮ, ಅವಳೇನ್ ಮಾಡ್ತಿದ್ದಾಳೆ? ಹುಬ್ಬಳ್ಳಿಗೆ ಹೊರಡ್ತಾ ಇದ್ದಾಳಾ? ಅವಳ ನೀರಸ ಪ್ರತಿಕ್ರಿಯೆಯನ್ನು ನೆನೆಸುತ್ತಾ ಕೇಳಿದ. ಮಾತ್ರವಲ್ಲ, ಅವಳ ನಿರ್ಧಾರ ಏನೆಂದು ತಿಳಿಯುವ ಕುತೂಹಲದಿಂದ ತಾಯಿಯನ್ನು ಪ್ರಶ್ನಿಸಿದ್ದ ವಿರಾಟ್. ಇಲ್ಲ ಕಣೋ, ರೂಮಲ್ಲಿ ಕೂತಿದ್ದಾಳೆ. ಸ್ವಲ್ಪ ಹೊತ್ತು ಆದ್ಮೇಲೆ ಅವಳು ಸರಿ ಹೋಗ್ತಾಳೆ. ಯಾವುದೇ ಕಾರಣಕ್ಕೂ ಅವಳನ್ನ ಬೈಯೋಕೆ, ಅಳಿಸೋಕೆ ಹೋಗ್ಬೇಡ ಪದ್ಮಾ ಅವರು ಮಗನಿಗೆ ಬುದ್ಧಿ ಹೇಳಿದರು. ತಾಯಿಯ ಮಾತು ಕೇಳುತ್ತಲೇ ಅವನು ಸಿಡುಕಿದ. ಹೌದು, ನಂಗೆ ಅದೇ ಕೆಲ್ಸ. ಮಾಡೋಕೆ ಬೇರೆ ಏನೂ ಕೆಲ್ಸ ಇಲ್ಲ ನೋಡು. ದಿನದ ಇಪ್ಪತ್ನಾಲ್ಕು ಗಂಟೇನೂ ಅವಳನ್ನ ಬೈಯೋದು, ಅಳಿಸೋದು, ನಿನ್ನ ಫ್ರೆಂಡ್ ಮಗಳನ್ನ ಗೋಳು ಹೊಯ್ಕೊಳ್ಳೋದೇ ಕೆಲ್ಸ ನಂಗೆ. ಎಂದೂ ತನ್ನ ಮೇಲೆ ಸಿಡುಕದ ಮಗ ಇಂದೇಕೆ ಸಿಡುಕುತ್ತಿದ್ದಾನೆ? ಏನಾಗಿದೆ ಈ ಹುಡುಗನಿಗೆ? ಅವನ ಮುಖವನ್ನು ದೀರ್ಘವಾಗಿ ನೋಡಿದರು ಪದ್ಮಾ. ಕೋಪದಿಂದಲೋ ಅವಮಾನದಿಂದಲೋ ಮುಖ ಕೆಂಪಗಾಗಿಬಿಟ್ಟಿತ್ತು. ನಾನು ಆ ರೀತಿ ಹೇಳಿದ್ದಲ್ಲ. ಪಾಪ ಹುಡುಗಿ ಮುಖ ತುಂಬಾ ಬಾಡಿತ್ತು. ಅತ್ತ ಹಾಗೆ ಕಾಣಿಸ್ತು. ನಿಂಗೆ ಮೊದ್ಲೇ ಅವಳನ್ನ ಕಂಡ್ರೆ ಆಗಲ್ಲ. ಅದಕ್ಕಾಗಿ ಅವಳದಲ್ಲದ ತಪ್ಪಿಗೆ ನೀನು ಅವಳ ಮೇಲೆ ರೇಗಿಬಿಟ್ಟೆಯೇನೋ ಅಂತ ಅನ್ನಿಸ್ತು. ಅದಕ್ಕಾಗಿ. ಹುಡುಗಿ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾಳೇನೋ ಅನ್ನಿಸ್ತು. ತನಗೆ ಅವಳ ಮೇಲೆ ಕೋಪವೇ ಇಲ್ಲ. ಅವಳ ಮೇಲಿರುವುದು ಪ್ರೀತಿ. ಹಾಗಂದುಕೊಂಡಾಗ ಅವನ ತುಟಿಯಂಚಿನಲ್ಲಿ ಕಿರುನಗು ಮಿನುಗಿತು. ತಾಯಿಯ ಮಾತು ಕೇಳುತ್ತಲೇ ಅವನು ತನ್ನ ತುಟಿಗಳನ್ನು ತನ್ನ ನಾಲಿಗೆಯಿಂದ ಸವರಿಕೊಂಡ. ಇದೇ ತುಟಿಗಳಿಂದಲ್ಲವೇ ಅವಳ ತುಟಿಯ ಜೇನನ್ನು ಹೀರಿದ್ದು? ಅದನ್ನು ನೆನಪು ಮಾಡಿಕೊಳ್ಳುವುದೇ ಒಂದು ಸುಮಧುರ ಸ್ವಪ್ನ ಎನಿಸಿತು ಅವನಿಗೆ. ಅಬ್ಬಾ, ಅದೆಷ್ಟು ಸಿಹಿಯಾಗಿದ್ದಾಳೆ ಹುಡುಗಿ. ಈ ಪ್ರಪಂಚದಲ್ಲಿರುವ ಮಧುವನ್ನೆಲ್ಲ ತನ್ನ ತುಟಿಗಳಲ್ಲೇ ತುಂಬಿಸಿಟ್ಟುಕೊಂಡಿದ್ದಾಳೇನೋ ಎನಿಸಿತು ಆ ಕ್ಷಣ ಅವನಿಗೆ. ಅವಳೊಂದು ಸುಂದರವಾದ ಹೂವು. ತಾನು ಭ್ರಮರ. ಹೂವಿನಿಂದ ಮಕರಂದವನ್ನು ಹೀರಲು ಬಂದ ಭ್ರಮರದಂತೆ ತಾನು ಅವಳ ತುಟಿಯ ಜೇನು ಸವಿದಿದ್ದ. ಹೀರಿದಷ್ಟು ಇನ್ನೂ ಹೀರಬೇಕೆಂದು ಎನಿಸಿದ ಕ್ಷಣವಾಗಿತ್ತದು. ಅವಳನ್ನು ಅಪ್ಪಿಕೊಂಡಾಗ ಸಿಗುತ್ತಿದ್ದ ಆನಂದವೇ ಬೇರೆ. ಅವಳು ತನ್ನ ಬಳಿಯಿದ್ದರೆ. ಅದೇನೋ ಖುಷಿ.
ಅವಳಿಂದು ತಾನು ಹುಬ್ಬಳ್ಳಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದಾಗ ಅವನಿಗೆ ಸಹಿಸಲು ಆಗಿರಲಿಲ್ಲ. ಅದೇಕೋ ಗೊತ್ತಿಲ್ಲ, ಇದುವರೆಗೂ ಯಾವ ಹುಡುಗಿಯನ್ನು ಕಂಡರೂ ಅವನ ಎದೆಯ ಬಡಿತ ಏರುಪೇರಾಗಿರಲಿಲ್ಲ. ಆದರೆ ಈ ಹುಡುಗಿ ಅಂದು ಬ್ಯಾಟ್ ಬೀಸಿ ಮಿರರ್ ಪುಡಿ ಮಾಡಿದ್ದಕ್ಕಾಗಿ ತಪ್ಪಿತಸ್ಥ ಭಾವನೆಯಿಂದ ಬೆದರು ಕಣ್ಣುಗಳಿಂದ ತನ್ನನ್ನೇ ಭಯದಿಂದ ನೋಡುತ್ತಿದ್ದಾಗ ಅವಳ ಮೇಲೆ ಸಿಟ್ಟುಗೊಳ್ಳಬೇಕು, ಬೈಯಬೇಕು ಎಂದು ಎನಿಸಿರಲಿಲ್ಲ ಅವನಿಗೆ. ಬದಲಾಗಿ. ಉಳಿದ ಮಕ್ಕಳೆಲ್ಲರೂ ಓಡಿ ತಪ್ಪಿಸಿಕೊಂಡು ಅಡಗಿ ಕುಳಿತುಕೊಂಡರೂ ಅವಳೊಬ್ಬಳೇ ಧೈರ್ಯವಾಗಿ ತನ್ನ ಬಳಿ ಬಂದು ನಿಂತಾಗ ಅವನಿಗೆ ಎದೆಬಡಿತ ಏರುಪೇರು ಆಗಿಬಿಟ್ಟಿತ್ತು. ಅದೇಕೋ ಗೊತ್ತಿಲ್ಲ, ಆ ಕ್ಷಣಕ್ಕೆ ಅವಳನ್ನು ಗದರಬೇಕೆಂದು ಕೂಡ ಅನಿಸಿರಲಿಲ್ಲ ವಿರಾಟ್ಗೆ. ಆ ಕ್ಷಣದಿಂದಲೇ ಅವಳು ತನಗೆ ಹತ್ತಿರವಾಗಿದ್ದಲ್ಲವೇ? ತಪ್ಪು ಮಾಡಿದ್ದರೂ ಧೈರ್ಯವಾಗಿ ಎದುರಿಸಿದ್ದಳು ಹುಡುಗಿ. ಉಳಿದವರಂತೆ ಹೇಡಿಯಾಗಿರಲಿಲ್ಲ. ಅವಳ ಧೈರ್ಯ ಅವನಿಗೆ ಮೆಚ್ಚುಗೆಯಾಗಿತ್ತು. ಹೌದು, ಈಗ ಅವಳು ರೂಮಲ್ಲಿ ಕುಳಿತು ಏನು ಮಾಡುತ್ತಿರಬಹುದು? ಮಗ ಏನೋ ದೀರ್ಘಾಲೋಚನೆಯಲ್ಲಿ ಇರುವುದನ್ನು ಕಂಡು ಪದ್ಮಾ ಅವರು ತನ್ನ ಮಾತಿನಿಂದ ಅವನು ನೊಂದಿದ್ದಾನೆ ಎಂದುಕೊಂಡು ಕೇಳಿದರು. ವೀರೂ, ನನ್ನ ಮಾತಿನಿಂದ ನಿಂಗೇನಾದ್ರೂ ಬೇಜಾರಾಯ್ತಾ? ಅವಳು ಎಲ್ಲರೂ ತೊಂದರೆ ಕೊಟ್ರು ಅಂತ ಹೇಳಿದ್ಲಲ್ಲ, ಅದಕ್ಕಾಗಿ ನಿನ್ನ ಕೇಳಿದ್ದಷ್ಟೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.